ಹುಲಸೂರಿನಲ್ಲಿ ಹಜರತ್ ಖಾಸಿಂ ಅಲಿ ಶಾಹರವರ ಅರವತ್ತ್ಮೂರನೇ ಜಾತ್ರಾ ಮಹೋತ್ಸವ ಅದ್ಧೂರಿ ಆಚರಣೆ. ಮೂವರು ಮಹಾಪುರುಷರಾದ ಬಸವಕುಮಾರೇಶ್ವರ ಶಿವಯೋಗಿಗಳು, ಸಂತ ರಘುನಾಥ್ ಮಹಾರಾಜ್ ಹಾಗೂ ಖಾಸಿಂ ಅಲಿ ಶಾ, ಹೀಗೆ ಮೂವರು ಸಂತರನ್ನು ಹುಲಸೂರಿನಲ್ಲಿ ನಾವು ಕಾಣಬಹುದು ಎಂದ ಸಾಯಿಗಾಂವ್ನ ಪೂಜ್ಯ ಶಿವಾನಂದ ಸ್ವಾಮೀಜಿ. ಪಟ್ಟಣದಲ್ಲಿ ಎರಡು ದಿವಸಗಳಿಂದ ಜರುಗುತ್ತಿರುವ ಖಾಸಿಂ ಅಲಿ ಶಾರವರ ಅರವತ್ತ್ಮೂರನೇ ಜಾತ್ರಾ ಮಹೋತ್ಸವದಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ನಮ್ಮ ಸಮೀಪದ ಗುಂಜರ್ಗಾ ಗ್ರಾಮದಿಂದ ಬಂದ ಸ್ವಾಮಿಗಳು ಖಾಸಿಂ ಅಲಿ ಶಾರವರು ಅವರ ಸವಿನೆನಪಿಗಾಗಿ ಹುಲಸೂರಿನಲ್ಲಿ ಅರವತ್ತ್ಮೂರನೇ ಉರುಸ್ ಜಾತ್ರೆ ಮಾಡುತ್ತಿದ್ದಾರೆ. ಇದು ಮುಸ್ಲಿಂ ಸಮಾಜದ ಮುಖಂಡರು ಹಾಗೂ ಸಾರ್ವಜನಿಕರ ಒಗ್ಗಟ್ಟುತನ ಸಂ ತೋರಿಸುವ ಸಂಕೇತವಾಗಿದೆ. ಯಾವುದೇ ಸಮಾಜದವರು ರಾದರೂ ಕೂಡ ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಂಸ್ಕಾರ ಕೊಡಿರಿ ಎಂದು ನೆರೆದ ಮುಸ್ಲಿಂ ಬಾಂಧವರಿಗೆ ಕಿವಿಮಾತು ಹೇಳಿದರು. ಹೈದರಾಬಾದ್ನ ಮುಸ್ಲಿಂ ಸಮಾಜದ ಗುರುಗಳಾದ ಅಲ್ಲಾಜ್ ಹಜರತ್ ಅಲ್ಲಾಮಾ ಮೌಲಾನಾ ಸೈಯದ್ ಶಾ ಹುಸೇನಿ ಚಿಸ್ತಿ ಖಾದ್ರಿ ಇಫ್ತೆಖಾರಿರವರು ಜಾತ್ರಾ ಮಹೋತ್ಸವದಲ್ಲಿ ತಮ್ಮ ಅಮೃತವಾಣಿಯಿಂದ ಆಶೀರ್ವಚನ ನೀಡಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ವಿಜಯ್ ಸಿಂಗ್ರವರು ಮಾತನಾಡಿ, ಹಜರತ್ ಖಾಸಿಂ ಅಲಿ ಸಾಹೇಬರ ಜಾತ್ರಾ ಮಹೋತ್ಸವ ಬಹಳ ಅಚ್ಚುಕಟ್ಟಾಗಿ ಮುಸ್ಲಿಂ ಸಮಾಜದಿಂದ ಆಚರಿಸಲಾಗುತ್ತದೆ. ಇಂದಿಗೆ ಅರವತ್ತ್ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಜರುಗುತ್ತಿದ್ದು, ಹಿಂದೂ ಮುಸ್ಲಿಂ ಸಮಾಜದ ಏಕತೆಯನ್ನು ಕಾಪಾಡಿಕೊಂಡು ದರ್ಗಾ ಕಮಿಟಿ ಹೋಗುತ್ತಿರುವುದು ಖುಷಿ ತಂದಿದೆ ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಅನಿಲ್ ಭುಸಾರೆರವರು ಮಾತನಾಡಿ, ನಮ್ಮ ಹುಲಸೂರಿನಲ್ಲಿ ಯಾವುದೇ ಧರ್ಮದ ಜಾತ್ರೆಗಳಾಗಲಿ ಎಲ್ಲ ಸಮಾಜದ ಧರ್ಮೀಯರು ಕೂಡಿ ಜಾತ್ರೆ ನಡೆಸುತ್ತಿರುವುದು ಖುಷಿ ತಂದಿದೆ. ನಮ್ಮ ಮುಸ್ಲಿಂ ಬಾಂಧವರು ಹಾಗೂ ಹಿಂದೂ ಧರ್ಮೀಯರು ಏಕತೆಯ ಸಂಕೇತ ಸಾರುತ್ತಿರುವುದು ಸಂತೋಷದ ಮಾತಾಗಿದೆ ಎಂದರು. ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಮಲ್ಲಪ್ಪ ಧವಾಲೆ ಮಾತನಾಡಿ, ಪಟ್ಟಣದ ಇಸ್ಲಾಂ ಜಂಗಿ ಸಾಹೇಬರವರು ಮುಸ್ಲಿಂ ಸಮಾಜದ ಗುರುಗಳಲ್ಲಿ ಒಬ್ಬರಾಗಿದ್ದು, ಅವರು ಕೂಡ ಪಟ್ಟಣದ ಏಳಿಗೆಗಾಗಿ ದುಡಿದವರಲ್ಲಿ ಒಬ್ಬರಾಗಿದ್ದಾರೆ. ಇವರೇ ನಮಗೆ ಪ್ರೇರಣೆದಾಯಕರು ಎಂದರು. ಬಸವಕಲ್ಯಾಣ ನಗರಸಭೆ ಅಧ್ಯಕ್ಷರಾದ ಸಮೀರ್ ಅಹಮದ್ ಸಾಕ್, ಸದಸ್ಯರಾದ ಖುತ್ಬುದ್ದೀನ್, ಡಾಕ್ಟರ್ ಅರೀಫ್ ಪಟೇಲ್, ಭಾಗವತ್ ಜನ್ಬಾ, ತಿರುಮುಖ್ ಜವಾಯಿ, ಆಕಾಶ್ ಖಂಡಾಳೆ ಹಾಗೂ ಅರವತ್ತ್ಮೂರನೇ ಉರುಸ್ ಶರೀಫ್ ದರ್ಗಾ ಕಮಿಟಿಯ ಸದಸ್ಯರಾದ ಇಜಾಜ್ ಜಹಾಂಗೀರ್, ಹಕೀಮುಲ್ಲಾ, ಸೈಯದ್ ಅಖಿಲ್, ಮೊಹಸಿನ್ ದಾವಲ್ಜಿ, ಅಹಮದ್ ಖುರೇಸಿ, ಇಸಾಮುದ್ದೀನ್ ಮೌಲಾ, ನಿಜಾಮುದ್ದೀನ್, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯ ಗುಲಾಂ ಬಡಾಯಿ, ಇಕ್ರಾಮ್ ಠಾಕೂರ್, ಅಬ್ದುಲ್ ಹಮೀದ್, ಅಫ್ರೋಜ್ ಲದಾಫ್, ಜುನೇದ್ ಮತ್ತು ಇತರ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
Hello, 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 hello. Check check.
ಮೂರು ಜನ ಮಹಾಪುರುಷರಿದ್ದಾರೆ. ಮೊದಲನೇದಾಗಿ ಗುರುಬಸವೇಶ್ವರರು, ಎರಡನೇದಾಗಿ ರಾಘೋಬ ಮಹಾರಾಜರು, ಮೂರನೇದಾಗಿ ಏನಂತಂದ್ರೆ ಆಸಿಂ ಕಾಸಿಂ ಅಲಿ ಶಾ ಅವರು. ಇಡೀ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸಂಸ್ಕೃತಿಯಲ್ಲಿ ಬಹಳ ಇತಿಹಾಸವಾಗಿರ್ತಕ್ಕಂಥ ಮಹಾಪುರುಷರಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಮಹಾಪುರುಷರಿದ್ದರು. ಆದರೆ ಇಪ್ಪತ್ತೊಂದು ಶತಮಾನದಲ್ಲಿ ಜಗದ್ಗುರು ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾನೆ. ಆದರೆ ಮುಸ್ಲಿಂ ಹೇರುವಂತಹ ತತ್ವವೂ ಒಂದೇ, ಸಬ್ಕಾ ಮಾಲಿಕ್ ಏಕ್ ಹೈ. ನಾವು ಹೇಳ್ತೇವೆ ಭಗವಾನ ಎಲ್ಲಿದ್ದಾನೆ? ಒಬ್ಬನೇ ಇದ್ದಾನೆ, ಪರಮಾತ್ಮನೇ ದೇವರು. ಎಲ್ಲರೂ ಕೂಡ ಪರಮಾತ್ಮನಲ್ಲಿ ಮೊರೆ ಹೋಗ್ಬೇಕಾಗ್ತಾ ಇದೆ. ನಾವೆಲ್ಲರೂ ಕೂಡ ಅಲ್ಲದಲ್ಲಿ ಏನಂತಂದ್ರೆ ಮೊರೆ ಹೋಗ್ಬೇಕಾಗ್ತಾ ಇದೆ. ನಾವು ಕಷ್ಟ ಬಂದಾಗ ಏನ್ ಹೇಳ್ತೀವಿ? ಏ ದೇವರೇ ಅಂತ ಹೇಳ್ತೀವಿ. ಆದ್ರೆ ಒಂದು ಗಿಲಾಸ್ ನೀರ್ ಯಾರ ಮುಸ್ಲಿಮನ್ರಿಗೆ ಕೊಟ್ರು ಅಂತಂದ್ರೆ ಅಲ್ಲಾ ತುಮಾರಕ್ಕೂ ದುವಾ ಹೊಂದೆ ಅಂತ ಹೇಳ್ತೀವಿ. ದೇವ್ರು ನಿಮ್ಗೆ ಏನಂತಂದ್ರೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತೀವಿ. ಇಂತಹ ಭವ್ಯ ಕಾರ್ಯಕ್ರಮದಲ್ಲಿ ಏನಂತಂದ್ರ ಮಾನ್ಯರಾಗಿರುವಂತಹ ಮುರ್ಲಾ ಹುಸೇನ್ ಅವರು, ಅವ್ರಿಗೆ ನಾವ್ ಏನಂತೇವೆ ಅಂದ್ರೆ ಸಂತರಂತೇವೆ. ಎಂತ ಸಂತರದರವರು? ಯಾವುದೇ ಕಾರ್ಯಕ್ರಮ ಇರಲಿ, ಹುಲ್ಸೂರಪ್ಪರಿಗೆ ಏನಂತಂದ್ರೆ ಬಂದ ತಕ್ಷಣ ಕೇಳಿದ್ರು ಅವರು, ಬಡ ಮಹಾರಾಜ್ ಕೈಸಾ ಹೈ ತಬಿಯತ್ ಕೈಸಾ ಹೈ ಅಂತ ಕೇಳಿದ್ರು. ಮುಪ್ಪಾಗಿರುವಂತಹ ವಯಸ್ಸಿನಲ್ಲಿ ಏನಂತಂದ್ರೆ ಒಬ್ಬ ಸಂತರ ಮಹಂತರ ಹೆಸರನ್ನು ತಗೋತಾರಂತಂದ್ರೆ ಇವರೇ ಮಹಾನ್ ಸಂತರು, ಇವರೇ ಮಹಾನ್ ಸಂತರು.
लोगों पर रहे, आपके परिवारों परिवार के लोगों पर रहे और पूरे हुलसूर तालुका पे रहे और बहुत आप सभी लोग बहुत ही तरक्की करें बोल के मैं मेरे दिल से दुआ करता हूं। और उस तरीके में कितना भी अगर योगदान हमारा छोटा सा छोटा योगदान होगा तो मैं मेरा जिंदगी की तसल्ली हुई बोल के मैं मानता चाहता हूं। क्योंकि आप लोगों का यहाँ पर बसव कल्याण को हम जो आकर आप लोगों का एक सेवा करने के लिए उस भावना से ही आए हैं, तो उसका मौका आप लोग जो दे रहे हैं उसके लिए भी मैं आप लोगों को धन्यवाद कहते हुए और इस मंच पर आप सभी लोग जो आकर हमको।
बोलता रहता था, इस्माइल साहब के मज़ार बीदर में था है, उसका पता करो बोल के मैं उनके खुर्शीद को बोलता था। और हमारे हमीद जंगी को बोलता था, मगर आज एजाज बोला कि उनकी मज़ार हम ढूंढ के निकाले बोल के। गुरु की जगह मेरे को मिल गया और वो ऐसा क्या बोलते हैं तुम उसको, संयोग, कासिम अली शाह की उर्स और मेरे गुरु इस्माइल साहब की मज़ार मिले सो ये कितना संयोग चुप नहीं मिलता ये। इसलिए मैं बोला मुझे लाख बुरे चाहे तो क्या होता है, वही होता है जो मंदिर खुदा होता है।
Hello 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 hello.
तमाम हाज़रीन के लिए सलाम का तोहफ़ा लाया। मैं अपने दिल की गहराई से आपका मैं वो सलाम अर्ज़ कर रहा हूँ। अस्सलाम वालेकुम व रहमतुल्लाहि व बरकातहू। अक़ीदत व मोहब्बत के साथ गुम्बद खज़रा में आराम।